ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಇನ್ನು ಮೈಸೂರು ಸಾಮ್ರಾಜ್ಯದ ದೊರೆ ಟಿಪ್ಪುಸುಲ್ತಾನ್ ಮತ್ತು ಅವನಿಗಿಂತ ಮೊದಲು ಅವನ ತಂದೆ ಹೈದರ್ ಅಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪಡೆಗಳೊಂದಿಗೆ ಎರಡು ಬಾರಿ ಹೋರಾಡಿದ್ದನು. ಸಾವಿರದ ಏಳುನೂರ ಅರವತ್ತರ ದಶಕದಲ್ಲಿ ನಡೆದ ಮೊದಲ ಆಂಗ್ಲೋ ಮೈಸೂರು ಯುದ್ಧವು ಎರಡು ಕಡೆಗಳಲ್ಲಿ ಅನಿರ್ದಿಷ್ಟವಾಗಿ ಕೊನೆಗೊಂಡಿತ್ತು. ಭವಿಷ್ಯದ ಸಂಘರ್ಷಗಳಲ್ಲಿ ಪರಸ್ಪರ ಸಹಾಯದ ಭರವಸೆಗಳು ಸೇರಿದಂತೆ ಒಪ್ಪಂದದ ನಿಬಂಧನೆಗಳು ಕೂಡ ಇದ್ದವು. ಮರಾಠ ಒಕ್ಕೂಟದೊಂದಿಗಿನ ಘರ್ಷಣೆಗಳಲ್ಲಿ ಮತ್ತು ಮೈಸೂರಿನ ಶತ್ರುಗಳನ್ನು ಬೆಂಬಲಿಸುವ ಇತರ ಕ್ರಮಗಳಲ್ಲಿ ಮೈಸೂರನ್ನು ಬೆಂಬಲಿಸಲು ಬ್ರಿಟಿಷರು ವಿಫಲರಾದ ಕಾರಣ ಹೈದರ್ ಬ್ರಿಟಿಷರ ಬಗ್ಗೆ ದ್ವೇಷವನ್ನು ಕೂಡ ಬೆಳೆಸಿಕೊಂಡನು. ಇನ್ನು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರಲ್ಲಿ ಫ್ರೆಂಚ್ ನಿಯಂತ್ರಣದ ಮಾಹೆ ಬಂದರನ್ನು ಕೂಡ ಬ್ರಿಟಿಷರು ವಶಪಡಿಸಿಕೊಂಡ ನಂತರ ಆ ಬಂದರಿನ ಮೂಲಕ ಮಿಲಿಟರಿ ಸರಬರಾಜುಗಳನ್ನು ಕೂಡ ಪಡೆಯುತ್ತಿದ್ದ ಮತ್ತು ಅದನ್ನು ತನ್ನ ರಕ್ಷಣೆಯಲ್ಲಿ ಇರಿಸಿಕೊಂಡಿದ್ದ ಹೈದರ್ ಅಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಪ್ರಾರಂಭಿಸಿದನು. ಈ ಯುದ್ಧವು ಭಾರತೀಯ ಆಡಳಿತಗಾರ ಸಮಾನ ಸ್ಥಾನಮಾನಗಳೊಂದಿಗೆ ಕೊನೆಯ ಬ್ರಿಟಿಷ್ ಭಾರತೀಯ ಒಪ್ಪಂದವಾದ ಸಾವಿರದ ಏಳುನೂರ ಎಂಬತ್ನಾಲ್ಕರ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು. ಇದು ವಾರನ್ ಹೇಸ್ಟಿಂಗ್ನಂತಹ ಕಂಪನಿ ಅಧಿಕಾರಿಗಳು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಅತ್ಯಂತ ಪ್ರತಿಕೂಲವೆಂದು ಕಂಡುಕೊಂಡ ನಿಯಮಗಳ ಅಡಿಯಲ್ಲಿ ಕೂಡ ಯುದ್ಧಕ್ಕೂ ಮುಂಚಿನ ಯಥಾಸ್ಥಿತಿಯನ್ನು ಪುನಃಸ್ಥಾಪಿಸಿತು. ಇನ್ನು ಡಿಸೆಂಬರ್ ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ ತನ್ನ ತಂದೆಯ ಮರಣದ ನಂತರ ಮೈಸೂರಿನ ಮೇಲೆ ಹಿಡಿತ ಸಾಧಿಸಿದ ಟಿಪ್ಪು ಬ್ರಿಟಿಷರ ಬಗ್ಗೆ ನಿಷ್ಕಪಟ ದ್ವೇಷವನ್ನು ಕೂಡ ಉಳಿಸಿಕೊಂಡನು ಮತ್ತು ಸಾವಿರದ ಏಳುನೂರ ಎಂಬತ್ನಾಲ್ಕರ ಒಪ್ಪಂದಕ್ಕೆ ಸಹಿ ಹಾಕಿದ ಸ್ವಲ್ಪ ಸಮಯದ ನಂತರ ಅವಕಾಶ ನೀಡಿದರೆ ಅವರೊಂದಿಗೆ ಯುದ್ಧವನ್ನು ಕೂಡ ಮುಂದುವರಿಸಲು ಉದ್ದೇಶಿಸಿದ್ದೇನೆ ಎಂದು ಘೋಷಿಸಿದನು. ಯುದ್ಧದ ಸಮಯದಲ್ಲಿ ಬಂಧಿಸಲ್ಪಟ್ಟ ಬ್ರಿಟಿಷ್ ಕೈದಿಗಳನ್ನು ಬಿಡುಗಡೆ ಮಾಡಲು ಅವನು ನಿರಾಕರಿಸಿದನು. ಇದು ಒಪ್ಪಂದದ ಷರತ್ತುಗಳಲ್ಲಿ ಕೂಡ ಒಂದಾಗಿದೆ. ಟಿಪ್ಪುಸುಲ್ತಾನ್ ಕ್ಯಾಲಿಕಟ್ ಸಾಮ್ರಾಜ್ಯದ ಜಾಮೊರಿನ್ನ ಅಡಿಯಲ್ಲಿ ಒಂದು ಪ್ರದೇಶದ ಮುಸ್ಲಿಂ ಆಡಳಿತಗಾರ ಎರಡನೇ ಅಲಿ ರಾಜ ಬಿಬಿ ಜಿನಮಾಬೆ ಮತ್ತು ಮಪೀಲಾ ಮುಸ್ಲಿಂ ಸಮುದಾಯದೊಂದಿಗಿನ ತನ್ನ ಮೈತ್ರಿಯನ್ನು ಮತ್ತಷ್ಟು ಬಲಪಡಿಸಿದನು. ಹೀಗಾಗಿ ಮೈಸೂರು ಸುಲ್ತಾನರ ಪ್ರಭಾವದ ಕ್ಷೇತ್ರವನ್ನು ವಿಸ್ತರಿಸಿದ್ದನು. ಇನ್ನು ಬ್ರಿಟಿಷ್ ಜನರಲ್ ಚಾರ್ಲ್ಸ್ ಮತ್ತು ಎರಡನೇ ಅರ್ಲ್ ಕಾರ್ನ್ವಾಲಿಸ್ ಸಾವಿರದ ಏಳುನೂರ ಎಂಬತ್ತಾರರಲ್ಲಿ ಭಾರತದ ಗವರ್ನರ್ ಜನರಲ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ಕಮಾಂಡರ್ ಇನ್ ಚೀಫ್ ಆಗಿದ್ದರು. ಸಾವಿರದ ಏಳುನೂರ ಎಂಬತ್ನಾಲ್ಕರ ಒಪ್ಪಂದದ ನಿಯಮಗಳನ್ನು ಉಲ್ಲಂಘಿಸುವ ಮರಾಠರು ಮತ್ತು ಹೈದರಾಬಾದ್ ಜೊತೆಗಿನ ಒಪ್ಪಂದಗಳನ್ನು ಕೂಡ ಅವರು ಔಪಚಾರಿಕವಾಗಿ ರದ್ದುಗೊಳಿಸಿದರು. ಮೈಸೂರಿನೊಂದಿಗೆ ಸಂಘರ್ಷದ ಸಂದರ್ಭದಲ್ಲಿ ಅವರ ಮತ್ತು ಹೈದರಾಬಾದ್ ನಿಜಾಮರ ಬೆಂಬಲವನ್ನು ಪಡೆಯಲು ಅಥವಾ ಕನಿಷ್ಠ ಅವರ ತಟಸ್ಥತೆಯನ್ನು ಪಡೆಯಲು ಅನೌಪಚಾರಿಕವಾಗಿ ಪ್ರಯತ್ನಿಸಿದನು. ಇನ್ನು ಯುದ್ಧಕ್ಕೆ ಪ್ರಮುಖವಾದ ಘಟನೆ ಎಂದರೆ ಸಾವಿರದ ಏಳುನೂರ ಎಂಬತ್ತೆಂಟರಲ್ಲಿ ಕಂಪನಿಯು ಉತ್ತರ ಸರ್ಕಾರಗಳ ದಕ್ಷಿಣ ಭಾಗವಾದ ಗುಂಟೂರಿನ ಸರ್ಕಾರದ ಮೇಲೆ ಹಿಡಿತ ಸಾಧಿಸಿತ್ತು. ಇದನ್ನು ಕಂಪನಿಯು ನಿಜಾಂನೊಂದಿಗಿನ ಹಿಂದಿನ ಒಪ್ಪಂದಗಳ ಅಡಿಯಲ್ಲಿ ಸ್ವಾಧೀನಪಡಿಸಿಕೊಂಡಿತ್ತು. ಇದಕ್ಕೆ ಪ್ರತಿಯಾಗಿ ಕಂಪನಿಯು ನಿಜಾಂಗೆ ಎರಡು ಬೆಟಾಲಿಯನ್ ಕಂಪನಿಗಳ ಪಡೆಯನ್ನು ಒದಗಿಸಿತ್ತು. ಈ ಎರಡು ಕೃತ್ಯಗಳು ಬ್ರಿಟಿಷ್ ಪಡೆಗಳನ್ನು ಮೈಸೂರಿಗೆ ಹತ್ತಿರವಾಗುವಂತೆ ಮಾಡಿತ್ತು. ಆದರೆ ಸಂಘರ್ಷದ ಸಂದರ್ಭದಲ್ಲಿ ನಿಜಾಂ ಬ್ರಿಟಿಷರನ್ನು ಬೆಂಬಲಿಸುತ್ತಾನೆ ಎಂದು ಖಾತರಿಪಡಿಸಿಕೊಂಡ ಟಿಪ್ಪುಸುಲ್ತಾನ್ ಹಿಂದಿನ ಯುದ್ಧದ ಅಂತ್ಯದಿಂದಲೂ ತಿರುವಂಕೂರು ಟಿಪ್ಪುವಿನ ಸ್ವಾಧೀನ ಅಥವಾ ವಿಜಯಕ್ಕೆ ಗುರಿಯಾಗಿತ್ತು. ಸಾವಿರದ ಏಳುನೂರ ಎಂಬತ್ತೆಂಟರಲ್ಲಿ ರಾಜ್ಯವನ್ನು ವಶಪಡಿಸಿಕೊಳ್ಳುವ ಪರೋಕ್ಷ ಪ್ರಯತ್ನಗಳು ಕೂಡ ವಿಫಲವಾದವು ಮತ್ತು ಆ ಸಮಯದಲ್ಲಿ ಮದ್ರಾಸ್ ಅಧ್ಯಕ್ಷರಾಗಿದ್ದ ಆರ್ಚಿಬಾಲ್ಡ್ ಕ್ಯಾಂಪ್ಬೆಲ್ ಮಂಗಳೂರು ಒಪ್ಪಂದದ ಪ್ರಕಾರ ತಿರುವಂಕೂರಿನ ಮೇಲಿನ ದಾಳಿಯನ್ನು ಕಂಪನಿಯ ಮೇಲೆ ಯುದ್ಧ ಘೋಷಣೆ ಎಂದು ಪರಿಗಣಿಸಲಾಗುವುದು ಎಂದು ಟಿಪ್ಪು ಸುಲ್ತಾನನಿಗೆ ಎಚ್ಚರಿಕೆ ನೀಡಿದ್ದರು. ಇನ್ನು ತಿರುವಂಕೂರಿನ ರಾಜನು ಕೊಚಿನ್ ಗಡಿಯುದ್ದಕ್ಕೂ ಕೋಟೆಗಳನ್ನು ಮೈಸೂರು ತನ್ನ ಸಾಮಂತ ರಾಜ್ಯಕ್ಕೆ ಸೇರಿದೆ ಎಂದು ಹೇಳಿಕೊಂಡ ಪ್ರದೇಶಕ್ಕೆ ವಿಸ್ತರಿಸುವ ಮೂಲಕ ಮತ್ತು ಟಿಪ್ಪು ಸುಲ್ತಾನನಿಗೆ ಗೌರವ ಸಲ್ಲಿಸುವ ರಾಜ್ಯವಾದ ಕೊಚಿನ್ ರಾಜ್ಯದಲ್ಲಿ ಎರಡು ಕೋಟೆಗಳನ್ನು ಡಚ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಖರೀದಿಸುವ ಮೂಲಕ ಟಿಪ್ಪುವನ್ನು ಕೂಡ ಕೋಪಗೊಳಿಸಿದ್ದನು. ಹಾಗೂ ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನನು ಮಲಬಾರ್ ಕರಾವಳಿಗೆ ದಂಗೆಯನ್ನು ಹತ್ತಿಕ್ಕಲು ಸೈನ್ಯವನ್ನು ಕಳುಹಿಸಿದನು. ಅವನ ಮುನ್ನಡೆಯ ನಂತರ ಅನೇಕ ಜನರು ಮೈಸೂರಿನಿಂದ ಸ್ವತಂತ್ರವಾದ ತಿರುವಂಕೂರು ರಾಜ್ಯಕ್ಕೆ ಮತ್ತು ಟಿಪ್ಪುವಿಗೆ ಗೌರವ ಸಲ್ಲಿಸುತ್ತಿದ್ದ ಕೊಚಿನ್ಗೆ ಪಲಾಯನ ಮಾಡಿದರು. ಅವರನ್ನು ಅನುಸರಿಸಲು ಟಿಪ್ಪು ಸಾವಿರದ ಏಳುನೂರ ಎಂಬತ್ತೊಂಬತ್ತರ ಶರತ್ಕಾಲದಲ್ಲಿ ಕೊಯಮತ್ತೂರಿನಲ್ಲಿ ಸೈನ್ಯವನ್ನು ನಿರ್ಮಿಸಲು ಕೂಡ ಪ್ರಾರಂಭಿಸಿದ್ದನು. ಇದು ತನ್ನ ಪ್ರದೇಶವನ್ನು ರಕ್ಷಿಸಲು ತಿರುವಂಕೂರಿನ ಧರ್ಮರಾಜನು ನಿರ್ಮಿಸಿದ ಭದ್ರವಾದ ರಕ್ಷಣಾ ಮಾರ್ಗವಾದ ನೆಡುಂಕೋಟದ ಮೇಲೆ ದಾಳಿಗೆ ಸಿದ್ಧತೆ ಕೂಡ ನಡೆಸಿತ್ತು. ಈ ಜಮಾವಣೆಯನ್ನು ಗಮನಿಸಿದ ಕಾರ್ನ್ವಾಲಿಸ್ ಕ್ಯಾಂಪ್ ಬೆಲ್ನ ಉತ್ತರಾಧಿಕಾರಿ ಜಾನ್ ಹಾಲೆಂಡ್ಗೆ ತಿರುವಂಕೂರಿನ ಮೇಲಿನ ದಾಳಿಯನ್ನು ಯುದ್ಧ ಘೋಷಣೆ ಎಂದು ಪರಿಗಣಿಸಬೇಕೆಂದು ಪುನರುಚ್ಚರಿಸಿದ್ದನು ಮತ್ತು ಬಲವಾದ ಬ್ರಿಟಿಷ್ ಪ್ರತಿಕ್ರಿಯೆಯನ್ನು ಪಡೆದನು. ಕ್ಯಾಂಪ್ ಬೆಲ್ನಂತೆ ಅನುಭವಿ ಮಿಲಿಟರಿ ಅಧಿಕಾರಿಯಲ್ಲ ಮತ್ತು ಕ್ಯಾಂಪ್ಬೆಲ್ ಮತ್ತು ಕಾರ್ನ್ವಾಲಿಸ್ ಇಬ್ಬರೂ ಅಮೆರಿಕನ್ ಕ್ರಾಂತಿಕಾರಿ ಯುದ್ಧದಲ್ಲಿ ಉತ್ತರ ಅಮೆರಿಕದಲ್ಲಿ ಸೇವೆ ಸಲ್ಲಿಸಿದ್ದ ಅನುಭವ ಹೊಂದಿದ್ದ ನಿಕಟ ಸಂಬಂಧವನ್ನು ಹೊಂದಿಲ್ಲ ಎಂದು ಟಿಪ್ಪುವಿಗೆ ತಿಳಿದಿತ್ತು. ಬಹುಶಃ ಇದು ದಾಳಿ ಮಾಡಲು ಸೂಕ್ತ ಸಮಯ ಎಂದು ನಿರ್ಧರಿಸಿರಬಹುದು. ಆದಾಗ್ಯೂ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಏಳುನೂರ ಎಂಬತ್ತೊಂಬತ್ತರಂದು ಟಿಪ್ಪು ಕೊಯಮತ್ತೂರಿನಿಂದ ಹದಿನಾಲ್ಕು ಸಾವಿರ ಸೈನಿಕರೊಂದಿಗೆ ಮೆರವಣಿಗೆ ನಡೆಸಿ ನೆಡುಂಕೋಟದ ಮೇಲೆ ದಾಳಿ ಮಾಡಿದ್ದನು. ಮೊದಲ ಹಂತವು ಟಿಪ್ಪುವಿಗೆ ಸೋಲು ತಂದಿತು. ಕೇಶವ ಪಿಳ್ಳೈ ನೇತೃತ್ವದ ತಿರುವಂಕೂರು ಪಡೆಗಳು ಟಿಪ್ಪುವಿನ ಪಡೆಗಳಿಗೆ ತೀವ್ರ ನಷ್ಟವನ್ನುಂಟು ಮಾಡಿ ಅವರನ್ನು ಹಿಂದಕ್ಕೆ ಓಡಿಸಿದ್ದವು. ಮೈಸೂರು ಪಡೆಗಳು ಮತ್ತು ಅವರ ಮಿತ್ರ ಪಕ್ಷಗಳು ಮತ್ತೆ ಒಟ್ಟುಗೂಡಿದಾಗ ಕಾರ್ನ್ವಾಲಿಸ್ ನಿರಾಸೆಗೊಂಡು ಗವರ್ನರ್ ಹಾಲೆಂಡ್ ಸೈನ್ಯವನ್ನು ಸಜ್ಜುಗೊಳಿಸುವ ಬದಲು ಟಿಪ್ಪುವಿನೊಂದಿಗೆ ಮಾತುಕತೆಗಳಲ್ಲಿ ಕೂಡ ತೊಡಗಿಕೊಂಡನು. ಹಾಲೆಂಡ್ ಬದಲಿ ಜನರಲ್ ವಿಲಿಯಂ ಮೆಡೋಸ್ ಆಗಮಿಸಲಿದ್ದಾರೆ ಎಂಬ ಸುದ್ದಿ ಬಂದಾಗ ಕಾರ್ನ್ವಾಲಿಸ್ ಆಜ್ಞೆಯನ್ನು ತೆಗೆದುಕೊಳ್ಳಲು ಮದ್ರಾಸ್ಗೆ ಹೋಗುವ ಅಂಚಿನಲ್ಲಿದ್ದರು. ಮೆಡೋಸ್ ಹಾಲೆಂಡ್ ಅನ್ನು ಬಲವಂತವಾಗಿ ತೆಗೆದುಹಾಕಿದನು ಮತ್ತು ಟ್ರಿಚಿನೋಪೊಲಿಯಲ್ಲಿ ಸೈನ್ಯವನ್ನು ನಿರ್ಮಿಸುವಾಗ ಟಿಪ್ಪುವಿನ ವಿರುದ್ಧ ಕಾರ್ಯಾಚರಣೆಗಳನ್ನು ಕೂಡ ಯೋಜಿಸಲು ಪ್ರಾರಂಭಿಸಿದನು. ಇನ್ನು ಮೇ ತಿಂಗಳಿನಲ್ಲಿ ಮೆಡೋಸ್ ಸೈನ್ಯವು ಮುನ್ನಡೆಯಲು ಸಿದ್ಧವಾಯಿತು. ಈ ಮಧ್ಯೆ ಟಿಪ್ಪು ತಿರುವಂಕೂರಿನ ಮೇಲೆ ತನ್ನ ದಾಳಿಯನ್ನು ನವೀಕರಿಸಿದನು ಮತ್ತು ಏಪ್ರಿಲ್ ಸಾವಿರದ ಏಳುನೂರ ತೊಂಬತ್ತರ ಅಂತ್ಯದಲ್ಲಿ ನೆಡುಂಕೂರು ರೇಖೆಯನ್ನು ಯಶಸ್ವಿಯಾಗಿ ಕೂಡ ಭೇದಿಸಿದನು. ತಿರುವಂಕೂರಿನ ಸೈನ್ಯದಿಂದ ಉಂಟಾದ ಭಾರಿ ನಷ್ಟಗಳ ಹೊರತಾಗಿಯೂ ತಿರುವಂಕೂರಿನ ಸೈನ್ಯವು ಪೆರಿಯಾರ್ ನದಿಯ ಮತ್ತಷ್ಟು ದಡಕ್ಕೆ ಕಾರ್ಯತಂತ್ರದ ಹಿಮ್ಮೆಟ್ಟುವಿಕೆಯನ್ನು ಮಾಡಿತು ಮತ್ತು ನದಿಯನ್ನು ದಾಟಲು ಸ್ಪರ್ಧಿಸಲು ತಯಾರಿ ನಡೆಸಿತು ಮತ್ತು ಮಾನ್ಸೂನ್ ಮಳೆಯು ಮೈಸೂರು ಸೈನ್ಯವು ನದಿಯನ್ನು ದಾಟುವುದನ್ನು ತಡೆಯಿತು ಮತ್ತು ಮದ್ರಾಸ್ನಿಂದ ಬ್ರಿಟಿಷ್ ಅಭಿಯಾನವು ಗಮನಾರ್ಹ ಬೆದರಿಕೆಯಾಗಿ ರೂಪುಗೊಳ್ಳಲು ಪ್ರಾರಂಭಿಸಿದೆ ಎಂಬ ಸುದ್ದಿ ಟಿಪ್ಪುವಿಗೆ ತಲುಪುತ್ತಿದ್ದಂತೆ ಅವನು ತಿರುವಂಕೂರಿನಿಂದ ಹಿಮ್ಮೆಟ್ಟಿದನು.
ಮೆಡೋಸ್ ಅಭಿವೃದ್ಧಿಪಡಿಸಿದ ದಾಳಿಯ ಯೋಜನೆಯು ಎರಡು ಮುಖದ ದಾಳಿಗೆ ಕರೆ ನೀಡಿತ್ತು. ಮುಖ್ಯವಾಗಿ ಕೊಯಮತ್ತೂರು ಜಿಲ್ಲೆಯ ಮೇಲೆ ಮತ್ತು ಈಶಾನ್ಯದಿಂದ ಮೈಸೂರಿಗೆ ಪರ್ಯಾಯ ದಾಳಿಯನ್ನು ಮಾಡಿತ್ತು. ಮತ್ತು ಋತುವಿನ ವಿಳಂಬ ಮಾನ್ಸೂನ್ ಋತುವಿನಲ್ಲಿ ಯುದ್ಧವು ಹೆಚ್ಚು ಕೂಡ ಕಷ್ಟಕರವಾಗಿತ್ತು. ಮತ್ತು ಈ ಯೋಜನೆಯು ಒಳಗೊಂಡಿದ್ದ ಮದ್ರಾಸ್ನಿಂದ ದೀರ್ಘ ಸರಬರಾಜು ಮಾರ್ಗಗಳಿಂದಾಗಿ ಕಾರ್ನ್ವಾಲಿಸ್ ಈ ಯೋಜನೆಯಿಂದ ಅತೃಪ್ತರು ಕೂಡ ಆಗಿದ್ದರು. ಆದಾಗ್ಯೂ ಅವರು ಮೆಡೋಸ್ಗೆ ಸ್ವತಂತ್ರ ಆಜ್ಞೆಗೆ ಅವಕಾಶ ನೀಡಲು ಕೂಡ ಸಿದ್ಧರಿದ್ದರು. ಇನ್ನು ಮೇ ತಿಂಗಳ ಅಂತ್ಯದಲ್ಲಿ ಮೆಡೋಸ್ ತಿರುಚನಾಪಲ್ಲಿಯಿಂದ ಹೊರಬಂದನು. ಹವಾಮಾನ ಮತ್ತು ಸಲಕರಣೆಗಳ ಸಮಸ್ಯೆಗಳಿಂದ ಅಡ್ಡಿಯಾಗಿ ಅವರ ಪ್ರಗತಿ ನಿಧಾನವಾಗಿತ್ತು. ಟಿಪ್ಪು ತನ್ನ ಪ್ರಮುಖ ಪಡೆಗಳನ್ನು ಮೈಸೂರು ಎತ್ತರದ ಪ್ರದೇಶಗಳಿಗೆ ಹಿಂತೆಗೆದುಕೊಂಡಿದ್ದರಿಂದ ಅವರಿಗೆ ಕಡಿಮೆ ಪ್ರತಿರೋಧ ಎದುರಾಗಿತ್ತು. ಜುಲೈ ಇಪ್ಪತ್ತೊಂದರಂದು ಮೆಡೋಸ್ ಜಿಲ್ಲೆಯ ಕೆಲವು ಸಣ್ಣ ಕೋಟೆಗಳನ್ನು ಕೈಬಿಡುವ ಮೂಲಕ ಅಥವಾ ಗ್ಯಾರಿಸನ್ನ ತಕ್ಷಣದ ಶರಣಾಗತಿಯ ಮೂಲಕ ವಶಪಡಿಸಿಕೊಂಡ ನಂತರ ಯಾವುದೇ ಪ್ರತಿರೋಧವಿಲ್ಲದೆ ಕೊಯಮತ್ತೂರನ್ನು ಕೂಡ ಪ್ರವೇಶಿಸಿದರು. ಅವನ ಏಕೈಕ ವಿರೋಧವೆಂದರೆ ಸಯೀದ್ ಸಾಹಿಬ್ ನೇತೃತ್ವದ ನಾಲ್ಕು ಸಾವಿರ ಅಶ್ವಸೈನ್ಯ. ಟಿಪ್ಪು ತನ್ನ ಕಾರ್ಯಾಚರಣೆಗಳನ್ನು ವೀಕ್ಷಿಸಲು ಮತ್ತು ಕಿರುಕುಳ ನೀಡಲು ನಿಯೋಜಿಸಿದ್ದ ಇವುಗಳಲ್ಲಿ ಹೆಚ್ಚಿನದನ್ನು ಅಂತಿಮವಾಗಿ ಮೆಡೋಸ್ನ ಅಶ್ವಸೈನ್ಯವು ಭವಾನಿ ನದಿಗೆ ಅಡ್ಡಲಾಗಿ ಓಡಿಸಿತು. ಜಿಲ್ಲೆಯ ಮತ್ತಷ್ಟು ಬಲವಾದ ಸ್ಥಳಗಳು ಪತನಗೊಂಡವು. ಪಾಲ್ಘಟ್ ಮತ್ತು ದಿಂಡಿಗಲ್ಲನ್ನು ವಶಪಡಿಸಿಕೊಳ್ಳಲು ಗಮನಾರ್ಹ ಕ್ರಮ ಅಗತ್ಯವಾಗಿತ್ತು. ಈ ಅಭಿಯಾನವು ಕೊಯಮತ್ತೂರು ಜಿಲ್ಲೆಯ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸುವಲ್ಲಿ ಯಶಸ್ವಿಯಾದರು. ಮೆಡೋಸ್ ಅದನ್ನು ಹಿಡಿದಿಡಲು ತನ್ನ ಪಡೆಗಳನ್ನು ವಿಭಜಿಸಬೇಕಾಯಿತು. ಕೊಯಮತ್ತೂರು, ಪಾಲ್ಘಟ್ ಮತ್ತು ಸತ್ಯಮಂಗಲ್ನಲ್ಲಿ ಅತಿದೊಡ್ಡ ತುಕಡಿಯನ್ನು ಕೂಡ ಹೊಂದಿತ್ತು. ಬಂಗಾಳದಿಂದ ದಾಳಿ ಮತ್ತು ಬಾಂಬೆಯಿಂದ ಮೂರನೇ ಒಂದು ಭಾಗವು ತಡವಾಗಿ ಪ್ರಾರಂಭವಾಗುವ ಹೊತ್ತಿಗೆ ಟಿಪ್ಪು ತನ್ನ ಪ್ರತಿದಾಳಿ ಮಾಡಿದನು. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.